ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತನ್ನ ವೀಡಿಯೋ ಏನಂತ ಆಲ್ರೆಡಿ ತಮ್ಮನಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಸೊ PCOD ಇದರಿಂದ ಏನೆಲ್ಲ ಪ್ರಾಬ್ಲಮ್ ಆಯಿತು, ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀನಿ ನಾನು, ಹೇಗೆ ಅದನ್ನ ಕ್ಯೂರ್ ಮಾಡ್ಕೊಂಡಿದ್ದೀನಿ, ಅದು ನನ್ನ ಫಸ್ಟು PCOD start ಆದಾಗ ಹೇಗೆಲ್ಲ ಇತ್ತು, PCODಯಿಂದನೇ ಒಂದು ಮಿಸ್ಕ್ಯಾರೇಜ್ ಕೂಡ ಆಯಿತು, ವೆಯ್ಟ್ ಗೇನ್ ಆಯಿತು. ಸೊ ಇದೆಲ್ಲದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಿದ್ರಿ, ನಿಮ್ಮ ಫಸ್ಟ್ PCOD start ಆದಾಗ ಹೇಗೆಲ್ಲ ಟ್ರೀಟ್ಮೆಂಟ್ ತೊಗೊಂಡ್ರಿ ಅಂತ ಹೇಳಿದ್ದೀರಾ, ಬಟ್ ಇವಾಗ ಹೇಗೆ ಇದ್ದೀರಾ, ಏನು ಟ್ರೀಟ್ಮೆಂಟ್ ತೊಗೋತಿದ್ದೀರಾ, ಅದ್ರ ಬಗ್ಗೆ ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಾನು ಶೇರ್ ಮಾಡೋಣ ಇವಾಗ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಸೊ ಫಸ್ಟು ನನಗೆ ನಿಮಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ PCOD ಅಂತ ಅಂದರೆ ಅಂತ ಅನ್ಕೋತೀರಾ. ನನಗೆ ಫಸ್ಟು PCOD ಇತ್ತು. ಯಾವಾಗ ಅಂತಂದರೆ, ನನಗೆ ಫಸ್ಟು ನನ್ನ ಮದುವೆ ಆದಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಬೇಬಿ ಮಿಸ್ಕ್ಯಾರೇಜ್ ಆಯಿತು ಅಂತ ಹೇಳಿದೆ. ಕನ್ಸೀವ್ ಇತ್ತು, 3 ಮಂತ್ಸ್ಗೆ ಮಿಸ್ಕ್ಯಾರೇಜ್ ಆಯಿತು. Because brain development ಆಗಿರಲಿಲ್ಲ, ಬೇಬಿ ಡೆವಲಪ್ಮೆಂಟ್ ಆಗಿರಲಿಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಪಂಜಾಬಲ್ಲಿದ್ದೆ, ಆವಾಗಲೇ ಮಿಸ್ಕ್ಯಾರೇಜ್ ಆಗಿದ್ದು ನನಗೆ. ಸೊ ಆವಾಗ ಸದ್ಯಕ್ಕೆ ಯಾವುದೇ ರೀತಿಯ ಬೇಬಿ ಪ್ಲ್ಯಾನಿಂಗ್ ಬೇಡ, because ಇವಾಗ 3 ಮಂತ್ಸ್ಗೆ ಅಬೋಷನ್, ಮಿಸ್ಕ್ಯಾರೇಜ್, ಅಕಸ್ಮಾತಾಗಿ ಮಿಸ್ಕ್ಯಾರೇಜ್ ಆಗಿದ್ದಲ್ಲ, ಅಬೋಷನ್ ಆಗಿದ್ದು ಅಂತ ಅಂದರೆ ಡಾಕ್ಟರ್ಸನ್ನೇ ಹೇಳಿ ಹೀಗೆ ಮಗು ಡೆವಲಪ್ಮೆಂಟ್ ಆಗಿಲ್ಲ, ಸೊ ತೆಗೆಸ್ಬಿಟ್ರೇ ಒಳ್ಳೆಯದು, ಇಲ್ಲ ಅಂತಂದರೆ ಇಬ್ರಿಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಓಕೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರೊಸೀಜರ್ ಮುಗಿಸಿದ್ರು. ಅದಾದಮೇಲೆ ಏನಾಯಿತು ಅಂತಂದರೆ ನನ್ನ ವೆಯ್ಟ್ ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ವೆಯ್ಟ್ ಗೇನ್ ಅಂತಂದರೆ 65, 66 ಹಿಂಗೆ ಕ್ರಾಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. 50, 55 ಇದ್ದಿದ್ದು ಹಿಂಗೆ ಆಗೋಕ್ಕೋಯ್ತು. ಸೊ ಆವಾಗ ನಾನು ಡಾಕ್ಟರ್ಗೆ ತೋರಿಸಿದಾಗ ಡಾಕ್ಟರ್ ಹೇಳಿದರು, ನಿಮಗೆ PCOD problem ಇದೆ, ಗರ್ಭಕೋಶದ ಮೇಲೆ ನೀರುಗುಳ್ಳೆ ಥರ ಇದೆ, ಅದಂತೂ ಅಷ್ಟು ಬೇಗ ಹೋಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ನೀರುಗುಳ್ಳೆ PCOD ಅಂತಂದರೆ ಅಷ್ಟು ಈಸಿಯಾಗಿ ಆಗೋದಿಲ್ಲ, ಮತ್ತು ಮಗು ಕೂಡ ಅಷ್ಟು ಬೇಗ ಆಗುತ್ತೆ ಅಂತ ನೀವು ಕನಸೆಲ್ಲ ಇಟ್ಕೋಬೇಡಿ, ಸದ್ಯಕ್ಕೆ ಯಾವುದೇ ರೀತಿಯ ಪ್ಲ್ಯಾನ್ನ ಕೂಡ ಮಾಡಬೇಡಿ ಅಂತ ಹೇಳಿದರು. ಏನಕ್ಕಪ್ಪ ಅಂತಂದರೆ PCOD ಇತ್ತು ಅಂತಂದರೆ ಮೈನ್ ಥಿಂಗ್ ಆಗೋದು ಒಂದು ವೆಯ್ಟ್ ಗೇನ್ ಆಗ್ತೀವಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ ಆಗುತ್ತೆ, ನಮ್ಮ ಫೇಸಲ್ಲಿ ಚೇಂಜಸ್ ಆಗುತ್ತೆ. ಅಂದರೆ ನನಗೇನು ಅಂತಂದರೆ ಇರ್ರೆಗ್ಯುಲರ್ ಪೀರಿಯಡ್, 1 ಮಂತ್ ನನ್ನ ಪೀರಿಯಡ್ ರೆಗ್ಯುಲರಾಗಿ ಆಗಲಿಲ್ಲ ಅಂತಂದರೆ ವೆಯ್ಟ್ ಗೇನ್ ಆಗಿರ್ತೀನಿ. ನನ್ನ ಫೇಸ್ ಬಂದು ನ್ಯಾಚುರಲ್ ಕಲರ್ ಇದ್ದಿದ್ದು ಸ್ವಲ್ಪ ಒಂದು ಶೇಡ್ ಡಾರ್ಕ್ ಆಗುತ್ತೆ. ಅದೇ 2 ಮಂತ್ಸ್ ಆಯಿತು ಅಂತಂದರೆ ಅದು ಡಬಲ್ ಆಗಿರುತ್ತೆ, ರಿಪೀಟ್ ಆಗಿರುತ್ತೆ. ವೆಯ್ಟ್ ಗೇನ್ ಆಗಿರ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ದೇಹದಲ್ಲಿ ವ್ಯತ್ಯಾಸಗಳಾಗೋದಾಗಿರ್ಬೋದು, ಹೀಗೆಲ್ಲ ಆಗುತ್ತೆ ನನಗೆ. ಸೊ ಡಾಕ್ಟರ್ ಹಾಗೆ ಹೇಳಿದರು. ನಾವು ಅಂತ ಅಂದ್ಬಿಟ್ಟು ನಾನು ಆಯುರ್ವೇದಿಕ್ ಡಾಕ್ಟರ್ಗೆ ತೋರಿಸಿದ್ದು ನಾನು PCODಗೆ ಮೊದಲು.
ಸಾರಿ, ಆಯುರ್ವೇದಿಕ್ ಡಾಕ್ಟರು ಹಾಗೆ ಹೇಳಿದರು ನನಗೆ. ಹುಣಸೂರಲ್ಲಿ ಗೋಕುಲಂ ರೋಡಲ್ಲಿ ಒಂದು ಹಾಸ್ಪಿಟಲ್ ಇದೆ, ಹಾಸ್ಪಿಟಲ್ ನೇಮ್ ನೆನಪಾಗ್ತಿಲ್ಲ. ಆ ಡಾಕ್ಟರ್ ಇವಾಗಲೂ ಇದ್ದಾರೆ, ನೋಡ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ. ಅವರೆಲ್ಲ ಬಂದು ಲೇಡೀಸ್ಗೆ ನೋಡೋದು, ಪ್ರೆಗ್ನೆಂಟ್ಸ್ ಲೇಡೀಸು ಕೂಡ ತೋರಿಸ್ತಾರೆ ಅವ್ರಿಗೆ. ಬಟ್ ತುಂಬ ಚೆನ್ನಾಗಿ ನೋಡ್ತಾರೆ. ಅವರೊಂದಷ್ಟು ಮೆಡಿಸಿನ್ ಕೊಟ್ಟಿದ್ದರು. ಓಕೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಕರೆಕ್ಟಾಗಿ ಒಂದು 15 ಡೇಸ್ ತಗೊಳ್ಳಿಲ್ಲ. ಅದಾದಮೇಲೆ ಮತ್ತೆ ಸುನಿಲ್ ಜೊತೆ ನಾನು ಓಡಿದೆ ಪಂಜಾಬ್ಗೆ. ನಾನು ಪ್ರೆಸೆಂಟ್ ಸುಮ್ಮನೆ ಬಂದಿದ್ದೆ, ಒಂದು 15 ಡೇಸ್ ಇರೋದಕ್ಕೆ ಅಂತ ಬಂದಿದ್ದೆ ಊರಲ್ಲಿ. ಆಮೇಲೆ ಸುನಿಲ್ ಜೊತೆ ಮತ್ತೆ ಹೋದೆ. ಸೊ ನಾವೇ ಪ್ಲ್ಯಾನಿಂಗಲ್ಲಿದ್ವಿ, ಓಕೆ ಇವಾಗ ಬೇಡ ಮಗು, ಯಾಕಂದರೆ ಹಿಂಗೆ ರೀಸೆಂಟಾಗಿ ಆಗಿರೋದ್ರಿಂದ ಸ್ವಲ್ಪ ಗ್ಯಾಪ್ ತಗೊಳ್ಳೋಣ, ನಾನು ವೆಯ್ಟ್ ಗೇನ್ ಆಗಿದ್ದೀನಿ, ವೆಯ್ಟ್ ಲೂಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅವಾಗ ಸ್ಟಾರ್ಟ್ ಮಾಡಿದ್ದು ಅಂತಂದರೆ ಎಕ್ಸಸೈಸ್ ಮಾಡೋದು, ಮನೆಯಲ್ಲೇ ಯೋಗ ಮಾಡೋದು, ಹೆಲ್ತಿ ಫುಡ್ನ ಕನ್ಸ್ಯೂಮ್ ಮಾಡೋದು. ಅಲ್ಲಂತೂ 1-1.5 hour exercise ಮಾಡ್ತಿದ್ದೆ ನಾನು. Because weight gain ಆಗಿದೆ, ನಾನು ಸಣ್ಣ ಆಗಲೇಬೇಕು. ಮಗು ಅನ್ನೋದು ಒಂದು ಇದು, ವೆಯ್ಟ್ ಸಣ್ಣ ಆದ್ರೇ ಅಲ್ವಾ, ನೋಡೋಣ. ನಾನು ಟ್ಯಾಬ್ಲೆಟು ಬಿಟ್ಬಿಟ್ಟು ಬಂದಿದ್ದೀನಿ ಅಲ್ಲಿಂದ, ಇನ್ನು ಏನಾಗುತ್ತೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ಸಣ್ಣ ಆಗೋಕ್ಕೆ ಸ್ಟಾರ್ಟ್ ಮಾಡಿದೆ, ಸಣ್ಣ ಆದೆ. ಸೊ ಸಣ್ಣ ಎಲ್ಲ ಆದಮೇಲೆ ಅದು ನನ್ನ ಬುಜ್ಜಿ ಹುಟ್ಟಿದ್ದು ನನಗೆ ಇನ್ನೇನು 2 ಇಯರ್ಸ್ ಆಗಬೇಕಿತ್ತು. ನಮ್ಮ ಮದುವೆ ಆಗಿ ಇನ್ನು ಒಂದು 10 ಡೇಸ್ ಬಂದರೆ 2 ಇಯರ್ಸು ಬುಜ್ಜಿ ಹುಟ್ಟಿದ್ದಕ್ಕೂ ಅದಕ್ಕೂ ಗ್ಯಾಪ್ ಇದ್ದಿದ್ದು. ಸೊ ಯಾವುದೇ ರೀತಿ ಪ್ಲ್ಯಾನಿಂಗ್ ಮಾಡಿರಲಿಲ್ಲ ನಾವಿನ್ನು. ನಾನು ವೆಯ್ಟ್ ಲಾಸ್ ಕೂಡ ಆಗಿದೆ, ಇನ್ಕ್ರೀಸ್ ಹೆಂಗಾಗಿದ್ನೋ ಹಾಗೆ ಸಣ್ಣ ಆದೆ. ಅದಾದಮೇಲೆ ಗೊತ್ತಾಯಿತು ನನಗೆ PCOD ಕಂಪ್ಲೀಟಾಗಿ ಕ್ಯೂರ್ ಆಗಿದೆ ಅಂತ. ಆ್ಯಂಡ್ ನಾನು ಇನ್ನೊಂದು ತಗೋತಿದ್ದೆ ಅಂತಂದರೆ ಗೋಮೂತ್ರ, ಫಿಲ್ಟರ್ ಗೋಮೂತ್ರ ಸಿಗುತ್ತೆ ಮೆಡಿಕಲಲ್ಲಾಗಿರ್ಬೋದು, ಇಲ್ಲ ಆಯುರ್ವೇದಿಕ್ ಶಾಪ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಫಿಲ್ಟರ್ ಗೋಮೂತ್ರ ಸಿಗುತ್ತೆ. ನ್ಯಾಚುರಲ್ಲು ಕುಡಿಯೋದಕ್ಕೆ ಸ್ವಲ್ಪ ಕಹಿ ಕಹಿ ಒಂದೊಂಥರ ಹೆಂಗೆಂಗೋ ಇರುತ್ತೆ. ಬಟ್ ಫಿಲ್ಟರ್ ಗೋಮೂತ್ರ ಬಂದು ಒಂಥರ ಮೆಡಿಸನ್ನಾಗೆ ನನಗೆ ಕ್ಯೂರ್ ಮಾಡ್ತು ಅಂತ ಹೇಳ್ಬೋದು. ನೀರುಗುಳ್ಳೆ ಇತ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ಒಂಥರ ಚೆನ್ನಾಗೇ ಕ್ಯೂರ್ ಮಾಡ್ತು ಅಂತ ಹೇಳ್ಬೋದು. ಅದನ್ನು ನಾನು ಸಿಕ್ಕಾಪಟ್ಟೆ ಸಲ ಹೇಳಿದ್ದೀನಿ ನಾನು. ಬಟ್ ನೋಡೋಣ, ಟ್ರೈ ಮಾಡ್ತೀನಿ ನಾನು, ಸಿಕ್ಕಿದ್ರೆ ತೊಗೊಂಡು ಬರಬೇಕು ಇವಾಗ್ಲೂ. ಇವಾಗ PCOD ಅಂತಂದರೆ ಎಷ್ಟು ತಿಂಗಳಿಂದ ನಿಮಗೆ ಹಿಂಗಾಗಿದ್ದು, ನಿಮ್ಗೆ ಹೆಂಗೆ PCOD ಅಂತ, ಎಷ್ಟು ತಿಂಗಳಿಂದ ಅಲ್ಲ, 1 ಮಂತ್ ಮಾತ್ರ ಇರ್ರೆಗ್ಯುಲರ್, ಸ್ವಲ್ಪ ಲೇಟಾಗಿ ಆಗಿದ್ದು. ಸೊ ನಾನು ಯಾವುದೇ ಕಾರಣಕ್ಕೂ ಲೇಟಾಗಿ ಪೀರಿಯಡ್ ಆಗ್ತಿರಲಿಲ್ಲ, ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಾ ಇರಲಿಲ್ಲ ನನಗೆ.
ಇವಾಗ ನಾನು ವೆಯ್ಟ್ ಗೇನ್ ಆಗಿದ್ದಕ್ಕೂ 2 kg weight gain ಆಗಿದ್ದೀನಿ. ಸೊ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದೆ, ಇರ್ರೆಗ್ಯುಲರ್ ಪೀರಿಯಡ್ ಆಗಿದೆ ಅಂತಂದರೆ ನನಗೆ PCODದೇನೆ. ಸೊ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ರು. ಅವರು ಕೂಡ ಒಂದಷ್ಟು ಮೆಡಿಸನ್ ಕೊಟ್ಟಿದ್ದಾರೆ. ಮೆಡಿಸನ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, <clears throat> ನಾನು ವೆಯ್ಟ್ ಲಾಸ್ ಮಾಡೋದು ಇಂಪಾರ್ಟೆಂಟು. ನನ್ನ ಪೀರಿಯಡ್ ಇರ್ರೆಗ್ಯುಲರ್ ಆಗಬೇಕು. ಸೊ ಹೆಣ್ಮಕ್ಳು ಅಂತಂದರೆ ಇದೆಲ್ಲ ಸರ್ವೇ ಸಾಮಾನ್ಯ, ಏನೂ ಮಾಡೋಂಗಿಲ್ಲ. ನೆಕ್ಸ್ಟು ನನಗೆ ಬುಜ್ಜಿ ಆಗ್ತಾನೆ, ಬುಜ್ಜಿ ಹುಡ್ತಾನೆ. ಫಸ್ಟು ನನಗೊಂದು ಮಿಸ್ಕ್ಯಾರೇಜ್ ಆಗಿತ್ತು. ಅದಾದಮೇಲೆ 1.5 ಇಯರ್ಗೆ ಬುಜ್ಜಿ ಬೇಬಿ ಹುಡ್ತಾನೆ. ಅವನು ಹುಟ್ಟಾದಮೇಲೆ, ಅವನು 1-2 years, 2 years complete ಆದಮೇಲೆ ನನಗೆ ಇನ್ನೊಂದು ಬೇಬಿ, ಅಂದರೆ ನಾನು 3 ಮಂತ್ಸಲ್ಲಿದ್ದೆ. ಸೊ ಆವಾಗ ಮಿಸ್ಕ್ಯಾರೇಜ್ ಆಗುತ್ತೆ, ಸಡನ್ ಮಿಸ್ಕ್ಯಾರೇಜ್ ಆಗೋದು. ಸೊ ನಾನು ಆವಾಗಲೂ ಕೂಡ ವೆಯ್ಟ್ ಗೇನ್ ಆಗ್ತೀನಿ. ನೀವು ನನಗೆ ಮಿಸ್ಕ್ಯಾರೇಜ್ ಆಗೋಕ್ಕೂ ಮುಂಚೆ ನಾನು ಪ್ರೆಗ್ನೆಂಟ್ ಇದ್ದಾಗ, ಅದು ಥರ್ಡ್ ಬೇಬಿ, ಅದು ಮಿಸ್ಕ್ಯಾರೇಜ್ ಅಂದರೆ ಮೂರನೇ ಬೇಬಿ ಅದು. ಫಸ್ಟ್ ಒಂದು ಅಬಾರ್ಷನ್ ಆಯಿತು, ನೆಕ್ಸ್ಟ್ ಬುಜ್ಜಿ ಬೇಬಿ, ಆ ನಂತರ ಇನ್ನೊಂದು ಮಿಸ್ಕ್ಯಾರೇಜು ಅಂತಂದರೆ ಅವನು ಹಾಸ್ಪಿಟ್ಲಲ್ಲಿದ್ದ, ಸಮ್ ರೀಸನ್ನಿಂದ ಆಯಿತು. ಸೊ ಆವಾಗ ನನ್ನ ವೆಯ್ಟ್ ಗೇನ್ ಆಗಿದ್ದು 55 ಇದ್ದಿದ್ದು 58 ಆಗ್ತೀನಿ. ಸೊ 58, 59 ಆಗ್ತೀನಿ. ಮತ್ತೆ ಡಿಕ್ರೀಸ್ ಆಗಲೇ ಇಲ್ಲ. ಏನು ಮಾಡಿ, ಏನೇ ಡಯಟ್ ಮಾಡಿ, ಏನು ಮಾಡಿದ್ರು ಅದು ಕಮ್ಮಿ ಆಗಲಿಲ್ಲ. ಸೊ ಅದಕ್ಕೆ ರೀಸನ್ ಬಂದು PCODನೇ ಆವಾಗಲೂ ಕೂಡ. ಸೊ ಆವಾಗಲೂ ಕೂಡ PCOD ಇತ್ತು ನನಗೆ, ಬಟ್ ಕಮ್ಮಿ ಆಗಲೇ ಇಲ್ಲ. ಬಟ್ ಒಂದು 2 ಮಂತ್ಸ್ ಮಾತ್ರ ಇರ್ರೆಗ್ಯುಲರ್ ಆಯಿತು. ಅದಾದಮೇಲೆ ರೆಗ್ಯುಲರ್ ಆಗೇನೆ, ನಾರ್ಮಲ್ ಆಗೇನೆ ಇದ್ದೆ. ಬಟ್ ವೆಯ್ಟ್ ಗೇನ್ ಆಗಿದ್ದು ಡಿಕ್ರೀಸ್ ಆಗಲಿಲ್ಲ. ಇನ್ನು ಮತ್ತೆ ವೆಯ್ಟ್ ಗೇನು ಕೂಡ ಆಗಿರಲಿಲ್ಲ. ಸೊ ಆವಾಗ ಬ್ಯಾಲೆನ್ಸಿಂಗ್ ಆಗಿ ಇದ್ದಿದ್ದ ಕಾರಣ ಅದ್ರ ಬಗ್ಗೆ ಅಷ್ಟೊಂದು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಇವಾಗ ಸ್ವಲ್ಪ ಮತ್ತೆ 2 kg increase ಆಗಿದ್ದು, <laughs> ಹಾರ್ಮೋನ್ಸಲ್ಲಿ ವೇರಿಯೇಷನ್ ಆಗ್ತಾ ಇರೋದು, <clears throat> ಇದರಿಂದ ತೋರಿಸೇ ಬಿಡೋಣ ಅಂತ ಅಂದ್ಬಿಟ್ಟು ತೋರಿಸಿದಾಗ ಈ ರೀತಿ ಹೇಳಿದ್ರು. ಸೊ ಆವಾಗಲೂ ಕೂಡ ಏನೋ ಗೊತ್ತಿಲ್ಲ, PCOD ಅಂತ ಅಂದರೆ ಹೆಣ್ಮಕ್ಳು PCOD, PCOS ಈ ಪ್ರಾಬ್ಲಮಿಂದನೇ ತುಂಬಾ ವೆಯ್ಟ್ ಗೇನ್ ಆಗ್ಬೋದು. ಪರ್ಸ್ನಲ್ ಪ್ರಾಬ್ಲಮ್ಸ್ ಅನ್ನೋದು ತುಂಬಾ ಇರುತ್ತೆ. ನಾನು ಕೂಡ ಹಾಗೇನೇ, ಬಟ್ ಏನೂ ಮಾಡೋಂಗಿಲ್ಲ.
ಅಮ್ಮ, ಒಂದ್ ಮಾತಲ್ಲಿ ಕೇಳ್ತೀನಿ ನೋಡ್ಕೋ.
ಹಾಂ.
ಒಂದು ಆಮ್ಲೆಟ್ ಮಾಡ್ಕೊಡಿ ಇವತ್ತು.
ಹ್ಞೂ, ಸರಿ ನಡಿ, ಮಾಡ್ಕೊಡ್ತೀನಿ. ಕೂತಿರು, ಬಂದೆ. ಗೋ. ನನ್ನ ಮಗ ಎದ್ದಿದ್ದಾನಲ್ಲ, ಆಮ್ಲೆಟ್ ಮಾಡಿಕೊಡಿ ಅಂತ ಕೇಳ್ತಿದ್ದಾನೆ. ಆ್ಯಂಡ್ ಅದೇ ನಾನು ಟ್ರೈ ಮಾಡ್ತಾಯಿದ್ದೀನಿ ಕಂಪ್ಲೀಟಾಗಿ ಕ್ಯೂರ್ ಮಾಡೋದಕ್ಕೆ. ಗೋಮೂತ್ರ ಸಿಕ್ಕಿದ್ರೆ ತರಿಸ್ಕೋಬೇಕು. ಸೊ ನೀವು ಕೇಳ್ತಾ ಇದ್ರಿ ಬುಜ್ಜಿ ಒಬ್ಬನೇನಾ, ಬುಜ್ಜಿ ಒಬ್ಬನೇನಾ ಅಂತ. ಅವನಿಗೂ ಮುಂಚೆ ಒಂದು ಮಿಸ್ಕ್ಯಾರೇಜ್ ಆಯಿತು. ನಾ ಹುಟ್ಟಾಗಿ ಅವನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವಾಗೊಂದು ಮಿಸ್ಕ್ಯಾರೇಜ್ ಆಯಿತು.
ಮೇ ಬಿ PCOD ಇಂದನೇ ಇರ್ಬೋದೇನೋ ಅಂತ ಅನಿಸುತ್ತೆ. ಸೊ ಅದು ಉಳ್ಸ್ಕೊಳಕ್ಕಾಗಲಿಲ್ಲ ಅಷ್ಟೇನೆ. ಅಂದರೆ ನಮ್ಮ ಅದೃಷ್ಟದಲ್ಲಿ ಯಾವುದಿರುತ್ತೆ ಅದು ಮಾತ್ರ ಅಲ್ವಾ, ಏನೂ ಮಾಡೋಂಗಿಲ್ಲ. PCODಯಿಂದ ಏನೋ ಒಂದು ಮಿಸ್ಕ್ಯಾರೇಜ್ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ನಮ್ಮ ಅದೃಷ್ಟದಲ್ಲಿ ಏನಿರುತ್ತೋ ಅದು ಮಾತ್ರ ನಮಗೆ. ನಡಿ ಮಗನೇ, ಹಾಕ್ಕೊಡ್ತೀನಿ, ಆಮ್ಲೆಟ್ ಮಾಡ್ಕೊಡ್ತೀನಿ, ಹೋಗು ಕಾರ್ಟೂನ್ಸ್ ನೋಡ್ತಾ ಇರು.
ನಂಗೆ ಬೇಕು ಆಮ್ಲೆಟ್.
ಆಮ್ಲೆಟ್ ಮಾಡ್ಕೊಡ್ತೀನಿ ಆಯಿತಾ?
ಮೊಟ್ಟೆನ ನಾನೇ ಹೊಡಿತೀನಿ.
ಸರಿ ಆಯಿತು, ಮಾಡುವಾಗ ಹೇಳ್ತೀನಿ ನಾನು ಆಯಿತಾ.
ನಿನ್ ಕೈ ಆಯ್ತು.
ಮತ್ತು PCOD ಏನಾದರೂ ಇತ್ತು ಅಂತಂದರೆ ಭಯ ಬೇಡ, ಟ್ರೀಟ್ಮೆಂಟ್ ತಗೊಳ್ಳಿ. ಮೇನು ಫುಡ್ಡಲ್ಲಿ ಚೇಂಜಸ್ಸು, ಹಂಗಂತ ಡಯಟ್ ಮಾಡ್ತೀವಿ ಅಂತ ಫುಡ್ನೇ ಬಿಟ್ಬಿಡಬೇಡಿ, ಅದೇ ದೊಡ್ಡ ಪ್ರಾಬ್ಲಮ್ಮು. ಜಾಸ್ತಿ ನಾವು ಏನಪ್ಪ ಮಾಡಬೇಕು ಅಂತಂದರೆ ಮೇಯ್ನ್ ನಾವು ವರ್ಕೌಟ್ ಮಾಡೋದಾಗಿರ್ಬೋದು, ವಾಕಿಂಗ್ 1 ಅವರ್ ಏನಾದರೂ ಮಾಡಿ ನೀವು. ಒಂದು ವರ್ಕೌಟ್ ಮಾಡೋದಾಗಿರ್ಬೋದು ಜಿಮ್ಮಲ್ಲಿ, ಇಲ್ಲ ಅಂತಂದರೆ ವಾಕಿಂಗ್ ಮಾಡಿ, ಇಲ್ಲ ಎಕ್ಸಸೈಸ್ ಮನೇಲಿ ನಮಗೆಲ್ಲ ಶೈ ಫೀಲ್ ಅಂತಂದರೆ 1 ಅವರ್ ಎಷ್ಟೊಂದೆಲ್ಲ ಎಕ್ಸಸೈಸ್ಗಳು ಬಂದಿದ್ದಾವಲ್ವ, ಆ ಎಕ್ಸಸೈಸ್ ಮಾಡಿ, ಇಲ್ಲ ಯೋಗ ಮಾಡೋ ಅಭ್ಯಾಸ ಇದ್ದರೆ ಯೋಗಗಳನ್ನ ಮಾಡಿ. ಬಟ್ 1 ಅವರ್ ಮಾಡಿ, ಯಾಕಂದರೆ ನಮ್ಮ ಬಾಡಿ ನಮ್ಮ ಹತೋಟಿಗೆ ಸಿಗಬೇಕು ಅಲ್ವಾ. ಸೊ ನಾವು ಅದು ಇದು ಮಾತ್ರೆ ಕುಡ್ಕೊಂಡು ನಾವು ದಪ್ಪ ಆಗ್ತಾಯಿದ್ದೀವಿ, ಊಟ ಬಿಟ್ಬಿಡೋಣ. ಮೇಯ್ನ್ ಲೇಡೀಸ್ ಮಾಡೋದೇನು ಅಂತಂದರೆ ಒಂದು ಟೈಮ್ ಊಟ ಸ್ಕಿಪ್ ಮಾಡಿದ್ವಿ ಅಂತಂದರೆ ನಾವು ಸಣ್ಣ ಆಗ್ತೀವಿ ಅಂತ. ಖಂಡಿತವಾಗ್ಲೂ ಇಲ್ಲ. ನಾವು ಒನ್ ಟೈಮ್ ಊಟ ಸ್ಕಿಪ್ ಮಾಡಿದ್ವಿ ಅಂತಂದರೆ ಅದರಿಂದ ಆಗೋ ಸಮಸ್ಯೆಗಳು ಬೇರೆ ಬೇರೆ ಇರ್ತವೆ. ಸೊ ಊಟ ಅಂತೂ ಸ್ಕಿಪ್ ಮಾಡಬೇಡಿ, ಸ್ವಲ್ಪ ಮಟ್ಟಿಗೆ ತಿನ್ನೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿದ್ರೂ ಒಂದು ಟೈಮ್ ಕೂಡ ಊಟ ಸ್ಕಿಪ್ ಮಾಡೋದು ಬೇಡ. ಯಾಕಂದರೆ ಅದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ವೆಯ್ಟ್ ಗೇನ್ ಆಗ್ಬೋದು ಮತ್ತು ಊಟ ಎಲ್ಲ ಸ್ಕಿಪ್ ಆದರೆ. ಸೊ ಆ ಥರ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡೋಕ್ಕೆ ಹೋಗಬೇಡಿ. ಡಯಟಿಷಿಯನ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂತಂದರೆ ನಿಮಗೆ ಕರೆಕ್ಟ್ ಅವರು ಟೈಮ್ ಟೇಬಲ್ನ ಕೊಡ್ತಾರೆ, ಯಾವಾಗ ಏನು ತಿನ್ನಬೇಕು, ಹೆಂಗಿರಬೇಕು, ಡಯಟ್ ಫಾಲೋ ಮಾಡಿಕೊಂಡೆ ತಿನ್ಕೊಂಡೆ ಯಾವ ರೀತಿ ಡಯಟಲ್ಲಿರಬೇಕು ಎಲ್ಲನೂ ತಿಳಿಸ್ಕೊಡ್ತಾರೆ. ಸೊ ಇದು ನನ್ನ ಒಂದು PCOD story ಆಗಿತ್ತು. ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ, ನೀವು ಕೇಳಿದ್ದೀರಾ ಅಂತ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಬಾಯ್ ಬಾಯ್.
Thank you. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಕಾಯ್ತಾರಿ. ಟಾಟಾ, ಬೈ ಬಾಯ್. ನಾನು ನಿಮಗೆ.